ಸ್ನೇಹಿತರೆ, ಇದು ಚಿತ್ರದುರ್ಗ. ಚಿತ್ರದುರ್ಗದಲ್ಲಿ GPT complex ಅಂತಿದೆ. ಆಮೇಲೆ ಚಿತ್ರದುರ್ಗ ಇದು ಹೊಸಪೇಟೆ ಬೈಪಾಸ್. ಇದು ನೀವು ಕಾಣ್ತಾ ಇರ್ಬೋದು, ಚಿತ್ರದುರ್ಗ ಬೋರ್ಡ್ ಕೂಡ ಕಾಣ್ತಾ ಇದೆ. ನಾವು ಮುಂದೆ ಹೋಗಿ ರೈಟ್ ತಿರ್ಕೊಂಡ್ರೆ ನಮಗೆ JCR ಸಿಗುತ್ತೆ. ಅಂದರೆ ಮೈಸೂರಿನ ಜಯಚಾಮರಾಜರ ಒಡೆಯರ್ ಕಟ್ಟಿಸಿರ್ತಕ್ಕಂಥ ಒಂದು ಸರ್ಕಲ್ ಸಿಗುತ್ತೆ. ಇದು JCR, Chitradurga JCR ಅಂತ, ಅಂದರೆ ಜಯಚಾಮರಾಜನಗರ ಅಂತ ಇದರ ಹೆಸರು. ನೀವು ಕಾಣ್ತಾ ಇರ್ಬೋದು, ನಾವೀಗ ರೈಟ್ ಸೈಡ್ ಹೋಗ್ತಾ ಇದ್ದೀವಿ. ಚಿತ್ರದುರ್ಗ JCR entry ಆಗ್ತಾ ಇದ್ದೀವಿ. ಇದೆ ನೋಡಿ ಹೊಸ ರಸ್ತೆ. ಇಲ್ಲೇ ಕೂಡ ಮೋರ್ ಕೂಡ ಇದೆ, ನೀವು ಕಾಣ್ತಿರ್ಬೋದು ಮೋರ್ ಇದೆ. ನೋಡಿ, ಮೈಸೂರು ಮಹಾರಾಜರು ಜಯಚಾಮರಾಜರು ಕಟ್ಟಿಸಿದಂಥ ಒಂದು ಸರ್ಕಲ್ ಕೂಡ ಇಲ್ಲಿದೆ, ನೀವು ಕಾಣ್ಬೋದು. ಇದೇ ಸರ್ಕಲಲ್ಲಿ ನಾವೀಗ ಎಂಟ್ರಿ ಆಗ್ತಾ ಇದ್ದೀವಿ. ಇದು JCR Chitradurga ಇದು. ಇಲ್ಲಿ ಸೆವೆನ್ ಸ್ಟಾರ್ ಅಂತ ಹೇಳ್ಬಿಟ್ಟು ಒಂದು ಸೂಪರ್ ಮಾರ್ಕೆಟ್ ಇದೆ. 7G7 super market ಅಂತ ಒಂದಿದೆ, ಕಾಣ್ಬೋದು ನೀವು. ಕ್ಯಾಮ್ರಾ ತಿರ್ಸಕ್ಕೆ ಬರಲ್ಲ, ನೀವು ಮುಂದೆ ನೋಡ್ಕೊಂತ ಹೋಗಿ, ನಾನು ಹಿಂದೆ ಬರ್ತಾ ಇದ್ದೀನಿ. ನೋಡಿ, ಇದು ನೋಡಿ ಸರ್ಕಲ್, ಇದು ಭುವನೇಶ್ವರಿ ಸರ್ಕಲ್ ಇದೆಯಲ್ಲ, ಇದೇ ಭುವನೇಶ್ವರಿ ಸರ್ಕಲ್ಲು. ಇದು ಜಯಚಾಮರಾಜನವರು ಕಟ್ಟಿಸಿರ್ತಕ್ಕಂಥ ಒಂದು ಸರ್ಕಲ್ ಇದು. ಹಾಗೆ ಮುಂದೆ ಹೋಗೋಣ. ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಕೋರ್ಟು ಸಿಗುತ್ತೆ, ಕೋರ್ಟ್ ತೋರಿಸ್ತೀನಿ. ಹಾಗೆ DC office ತೋರಿಸ್ತೀನಿ, ಒನಕೆ ಓಬವ್ವ ಸರ್ಕಲ್ ತೋರಿಸ್ತೀನಿ, ಆಮೇಲೆ ಮದಕರಿ ಸರ್ಕಲ್ ತೋರಿಸ್ತೀನಿ. ಹಾಗೆಯೇ ಮುಂದೆ ನೀವು ಮುಂದೆ ಹೋಗ್ತಾ ಇರಿ, ನಾನು ಹಿಂದೆ ಬರ್ತಾ ಇದ್ದೀನಿ. ನೋಡಿ, ಇದು Karnataka bank, State Bank of India, State Bank of Mysuru ಇಲ್ಲ, ಈಗ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇಲ್ಲ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿದೆ. ಬರೀ ಸ್ಟೇಟ್ ಬ್ಯಾಂಕ್ ಕೂಡ ಇದೆ, ಕಾಣ್ತಾ ಇರ್ಬೋದು. ಇದು JCR ಒಂದು HDFC ಒಂದು ಬ್ಯಾಂಕ್ ಕೂಡ ಇಲ್ಲಿದೆ, ಇದು ರೋಡಲ್ಲಿದೆ. ಇಲ್ಲಿ ಸಂಜೆ ಟೈಮ್ ಬಂದರೆ ನೀವು ವೆರೈಟಿ ವೆರೈಟಿ ಊಟ ಸಿಗುತ್ತೆ ನಿಮಗೆ. ಫುಟ್ಪಾತಲ್ಲಿ ವೆರೈಟಿ ವೆರೈಟಿ ಊಟ ಸಿಗುತ್ತೆ JCR ಅಲ್ಲಿ. ಮತ್ತು JCR ತಟ್ಟೆ ಇಡ್ಲಿ ತುಂಬ ಫೇಮಸ್ ಇದು, ನೀವು ಕಾಣ್ಬೋದು. ನೋಡಿ, ಇದು JCR ಇಂದ ಮದಕರಿ ಸರ್ಕಲ್ಗೆ ಹೋಗೋ ರಸ್ತೆ ಇದು, ನೀವು ಕಾಣ್ಬೋದು. ರಸ್ತೆ ತುಂಬ ಕಿರಿದಾಗಿದೆ. ಚಿತ್ರದುರ್ಗ ಇನ್ನು ಮುಂದೆ ವೀರೇಂದ್ರ ಪಪ್ಪಿ ಅವರು ತುಂಬ ದೊಡ್ಡದಾಗಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಆಲ್ರೆಡಿ. ಮತ್ತು ಇಲ್ಲಿ ವಿಶಾಲ್ ಮಾರ್ಟ್ ಕೂಡ ಇದೆ, ವಿಶಾಲ್ ಮಾರ್ಟು ನೀವು ಕಾಣ್ಬೋದು. ಇದು ಇಮಾನ್ ಬಿಲ್ಡಿಂಗ್ ಸರ್ಕಲ್ ಅಂತ ಹೇಳ್ಬಿಟ್ಟು ಚಿತ್ರದುರ್ಗದ ಇಮಾನ್ ಬಿಲ್ಡಿಂಗ್ ಸರ್ಕಲ್ ಇದು. ಕ್ಯಾಮ್ರಾ ತಿರ್ಸೋಕ್ಕಾಗಲ್ಲ, ರಸ್ತೆ ಮಾತ್ರ ಕಾಣ್ತಾ ಇರುತ್ತೆ ನಿಮಗೆ. ನೋಡಿ, ವಿಶಾಲ್ ಮಾರ್ಟು ನೀವು ಕಾಣ್ಬೋದು, ವಿಶಾಲ್ ಮಾರ್ಟ್ ಇದೆ. ಇದು JCR ಇಂದ ಮದಕರಿ ಸರ್ಕಲ್ಗೆ ಹೋಗೋ ರಸ್ತೆ ಚಿತ್ರದುರ್ಗ ಇದು, ನೀವು ಕಾಣ್ತಾ ಇರ್ಬೋದು. ಹಾಗೆಯೇ ನೋಡ್ತಾ ಇರಿ. ಪ್ರಗತಿ ಹಾಸ್ಪಿಟಲ್ ಅಂತ ಒಂದು ಬಂತು.
ಹಾಗೆಯೇ ನೋಡ್ತಾ ಇರಿ. ಇಲ್ಲಿ ಒಂದು ಶಿವಸಾಗರ್ ಅಂತ ಹೋಟ್ಲಿದೆ, ಅದನ್ನು ನಿಮ್ಗೆ ತೋರ್ಸೋಕ್ಕಾಗಲ್ಲ, ಇದೇ ಪಾಯಿಂಟಲ್ಲಿ ಬರುತ್ತೆ. ಯಾಕಂದರೆ ಕ್ಯಾಮ್ರಾ ಕಾರ್ಗೆ ಫಿಕ್ಸ್ ಆಗಿದೆ, ರೊಟೇಟ್ ಮಾಡೋಕ್ಕೆ ಬರಲ್ಲ. ಇಲ್ಲಿಂದ ನಾವು DC ಸರ್ಕಲ್ಗೆ ಹೋಗ್ತೀವಿ. ಇದು ಗಾಯತ್ರಿ ಕಲ್ಯಾಣ ಮಂಟಪ ರಸ್ತೆ ಮುಂಭಾಗದಲ್ಲಿ ನಾವಿದ್ದೀವಿ, ಚಿತ್ರದುರ್ಗ ಗಾಯತ್ರಿ ಕಲ್ಯಾಣ ಮಂಟಪ. ನೆಕ್ಸ್ಟು ನಾವು ಚಿತ್ರದುರ್ಗ ತಾಲೂಕು ಆಫೀಸ್ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಕೂಡ ನಿಮಗೊಂದು ಓಂ ಸರ್ಕಲ್ ಅಂತ ಸಿಗುತ್ತೆ. ಕಾಣ್ಬೋದು ನೀವು ಓಂ ಸರ್ಕಲ್, ಚಿತ್ರದುರ್ಗದ ತಾಲೂಕು ಆಫೀಸ್ ಮುಂಭಾಗದಲ್ಲಿರ್ತಕ್ಕಂಥ ಇಲ್ಲಿ ಪ್ರವಾಸಿ ಮಂದಿರ ಕೂಡ ಇದೆ, ಓಂ ಸರ್ಕಲ್ ಅಂತ ಇದು ನೀವು ಕಾಣ್ಬೋದು. ಇಲ್ಲಿಂದ ನಾವು ಲೆಫ್ಟಿಗೆ ತಿರ್ಕೊಂಡ್ರೆ ನಾವು ಒನಕೆ ಓಬವ್ವ ಟ್ಯಾಚು ಹತ್ರ ಹೋಗ್ತೀವಿ. ನಿಮಗೆ ಒನಕೆ ಓಬವ್ವ ಟ್ಯಾಚು ಸುಮಾರು ಅಪೋಸಿಟೇ ಸಿಗುತ್ತೆ, ನಿಮಗೆ ಎದುರುಗಡೆನೇ ಸಿಗುತ್ತೆ ಒನಕೆ ಓಬವ್ವ ಟ್ಯಾಚು, ನಿಮಗೆ ಕಾಣ್ತಾ ಇರ್ಬೋದು. ಇದು ಚಿತ್ರದುರ್ಗದ ಒಂದು ಕೋರ್ಟು ಮತ್ತು DC office ಮತ್ತು ಕಾಂಗ್ರೆಸ್ ಆಫೀಸು ಎಲ್ಲ ಕೂಡ ಇದೇ ಸರ್ಕಲ್ ಇರೋದು. ನಿಮಗೆ ಒನಕೆ ಓಬವ್ವ ಸರ್ಕಲ್ಲು ನೇರ ಕಾಣ್ತಾ ಇದೆ, ನಿಮಗೆ ಒನಕೆ ಓಬವ್ವ ಟ್ಯಾಚು ಕೂಡ ನಿಮಗೆ ಕಾಣ್ತಾ ಇದೆ, ಕಾಣ್ಬೋದು ನೀವು. ಹಾಗೆಯೇ ರೈಟ್ ತಿರ್ಕೊಂಡ್ರೆ ನೀವು ಇಲ್ಲಿ ಮದಕರಿ ಸರ್ಕಲ್ಗೆ ಹೋಗುತ್ತೆ ನೋಡಿ. ವೀರವನತೆ ಓಬವ್ವ ಅಂತ ಬೋರ್ಡ್ ಕೂಡ ಇದೆ ಇಲ್ಲಿ, ಕಾಣ್ಬೋದು ನೀವು. ಇಲ್ಲಿಂದ ಎಡಗಡೆ ತಿರ್ಕೊಂಡ್ರೆ ನಾವು ಕೋರ್ಟಿಗೆ ಹೋಗ್ತೀವಿ. ನೇರ ಹೋದರೆ ನಾವು ಮದಕರಿ ಸರ್ಕಲ್ಗೆ ಹೋಗ್ತೀವಿ. ನೆಕ್ಸ್ಟ್ ನಿಮಗೆ ಮದಕರಿ ಸರ್ಕಲ್ ಕೂಡ ನಿಮಗೆ ತೋರಿಸ್ತೀನಿ. ಇಲ್ಲಿಂದ ಎಡಗಡೆ ನೋಡಿದರೆ ನಿಮಗೆ DCC bank ಇದೆ, ಚಿತ್ರದುರ್ಗದ DCC bank.